Hi guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಆ್ಯಕ್ಚುಲಿ ಗೈಸ್, ಇವತ್ತು ಒಂದು ವಿಡಿಯೋ ಜೊತೆ ಬಂದಿದೆ.
ಈ ವಿಡಿಯೋನೂ ಕೂಡ ಕೂದಲು ರಿಲೇಟೆಡ್ ಬಗ್ಗೆನೇ ಅದು.
ನನಗೆ ಕಮೆಂಟ್ಸ್ ಬರ್ತಾಯಿತ್ತು, ಏನಂತ ಅಂದರೆ, ಸಿಸ್ ನನಗೆ ಕರ್ಲಿ ಹೇರ್ ಇದೆ, ಯಾವ ಥರ ಸ್ಟ್ರೈಟ್ ಮಾಡ್ಕೊಳ್ಳೋದು, ಮತ್ತು ಬಿಳಿ ಕೂದಲಿದೆ, ಯಾವ ಥರ ಕಪ್ಪು ಕೂದಲಾಗಿ ಮಾಡ್ಕೊಳ್ಳೋದು, ಮತ್ತು ಹೇರ್ ಫಾಲ್ ಆಗ್ತಾಯಿದೆ, ಸೊ ಯಾವ ಥರ ಬೇಗ ಹೇರ್ ಗ್ರೋತ್ ಮಾಡ್ಕೊಳ್ಳೋದು ಅಂತ ನನಗೆ ಕಮೆಂಟ್ಸ್ ತುಂಬ ಬರ್ತಾಯಿತ್ತು. ಅದಕ್ಕೆ ನಾನು ಯೂಸ್ ಮಾಡೋದು ಹೇರ್ ಸೆರಮ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ತುಂಬಾ ಈಸಿ, ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಮನೇಲೇ ಪ್ರಿಪೇರ್ ಮಾಡ್ಕೋಬೋದು. ಸೊ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಫಸ್ಟು ಒಂದು ಬೌಲ್ ತೊಗೊಳ್ಳಿ. ಸೊ ಆ ಬೌಲ್ಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಳ್ಳಿ ಗೈಸ್. ನಾವು ಏನಕ್ಕೆ ಅಕ್ಕಿ ಯೂಸ್ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಅಕ್ಕಿ ನಮ್ಮ ಕೂದಲನ್ನ ಗ್ರೋತ್ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಯಾಕೆ ಅಂದರೆ ಅಕ್ಕಿ ರಸದಲ್ಲಿ vitamin B, vitamin E, fibre, magnesium ಇರೋದ್ರಿಂದ ನಮ್ಮ ಕೂದಲು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಅದಲ್ಲದೆ ನಮ್ಮ ನೆತ್ತಿ ಉರಿ ಬರುತ್ತಲ್ಲ ಈ ಸಮ್ಮರ್ ಟೈಮಲ್ಲೆಲ್ಲ, ಅಂಥ ಟೈಮ್ಗೆ ಈ ಅಕ್ಕಿ ರಸ ನಮ್ಮ ನೆತ್ತಿಯ ಉರಿತವನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಕೂದಲು ಸ್ಟ್ರಾಂಗಾಗಿ ಬೇಗ ಗ್ರೋತ್ ಮಾಡೋದಕ್ಕೆ ಈ ಅಕ್ಕಿ ರಸ ತುಂಬ ಉಪಯೋಗಕಾರಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಕೂದಲು ಡ್ರೈ ಆಗಿದ್ದರೆ ಆ ಡ್ರೈನೆಸ್ನು ಕೂಡ ಕಡಿಮೆ ಮಾಡುತ್ತೆ ಈ ಅಕ್ಕಿ ರಸ. ಸೊ ನೆಕ್ಸ್ಟು ಯೂಸ್ ಮಾಡ್ತಾ ಇರೋ ಪದಾರ್ಥ ಮೆಂತ್ಯ. ಸೊ ಈ ಮೆಂತ್ಯ ಏನಕ್ಕೆ ಯೂಸಸ್ ಆಗುತ್ತೆ ನಮ್ಮ ಕೂದಲಿಗೆ ಅಂತ ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ ಗೈಸ್, ಆದರೂ ಒಂದು ಸಲ ಹೇಳ್ತೀನಿ. ಈ ಮೆಂತ್ಯ ಬೀಜಗಳು ಬಂದು ನಮ್ಮ ಕೂದಲನ್ನ ಪ್ರೊಟೆಕ್ಟ್ ಮಾಡುತ್ತೆ. Because ಈ ಮೆಂತ್ಯ ಬೀಜದಲ್ಲಿ vitamin A, vitamin K, vitamin C, calcium ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧಿಯಾಗಿ ಬೆಳೆಯುತ್ತೆ. ಮತ್ತು ಈ ಮೆಂತ್ಯ ಬೀಜದಲ್ಲಿ ಐರನ್ ಕಂಟೆಂಟು ಮತ್ತು ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ಸ್ಟ್ರಾಂಗ್ ಆಗೋದಲ್ಲದೆ ಹೇರ್ ಫಾಲ್ ತುಂಬಾ ರೆಡ್ಯೂಸ್ ಮಾಡುತ್ತೆ ಈ ಮೆಂತ್ಯ ಬೀಜಗಳು. ಮತ್ತು ನಮ್ಮ ಕೂದಲಿನ ತುದಿ ಒಡೆತನೂ ಕೂಡ ಅದು ರೆಡ್ಯೂಸ್ ಮಾಡುತ್ತೆ. ನಮ್ಮ ಕೂದಲನ್ನ ಹೇರ್ ಗ್ರೋತ್ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾವು 2 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಈ ಅಕ್ಕಿ ಜೊತೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಅದು ಮುಳುಗುವಷ್ಟು ನೀರನ್ನ ನೀವು ಆ್ಯಡ್ ಮಾಡ್ಕೋಬೇಕು. ಸೊ ಆ್ಯಡ್ ಮಾಡಿಕೊಂಡು ನೋಡಿ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದನ್ನು ಅದ್ರ ಕ್ಯಾಪ್ ಹಾಕಿ ಮುಚ್ಚಿಬಿಡಿ ಆ ಬಾಕ್ಸ್ದು. ಸೊ ಮುಚ್ಚಿ
ನಿಮಗೆ ಟೈಮ್ ಇಲ್ಲ ಅಂತಂದರೆ ಗೈಸ್, ಓನ್ಲಿ 1 ಅವರು ಆ ಅಕ್ಕಿ ಮತ್ತು ಮೆಂತ್ಯ ನೀರನ್ನ ನೆನೆಯಕ್ಕೆ ಬಿಟ್ಟರೆ ಸಾಕು.
ನಾನು ಈ ಮೆಂತ್ಯ ಮತ್ತು ಅಕ್ಕಿ ನೀರನ್ನ ಫುಲ್ ನೈಟ್ ಅಂದರೆ 12 ಅವರ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ. ಸೊ ಅದು ಇವಾಗ ನೆಂದು ಈ ಥರ ಆಗಿದೆ. ಇದನ್ನು ಒಂದು ಬೌಲ್ಗೆ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳಿ ಗೈಸ್. ಫಿಲ್ಟ್ರ್ ಮಾಡಿಕೊಂಡು ಅದು ಇವಾಗ ಆ ನೀರಿಗೆ ಈರುಳ್ಳಿ ರಸನ ಆ್ಯಡ್ ಮಾಡ್ಕೋಬೇಕು, 1 ಟೇಬಲ್ ಸ್ಪೂನಷ್ಟು. ಏನಕ್ಕೆ ಈರುಳ್ಳಿ ರಸನ ಆ್ಯಡ್ ಮಾಡ್ಕೋಬೇಕು ಅಂತಂದರೆ, ಈ ಈರುಳ್ಳಿ ಬಂದು ನಮ್ಮ ಹೇರ್ ಡ್ಯಾಂಡ್ರಫ್ನ ತುಂಬ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆ್ಯಂಡ್ ಈ ಈರುಳ್ಳಿ ಏರ್ ಫಾಲ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಅದಕ್ಕೋಸ್ಕರ 1 ಟೇಬಲ್ ಸ್ಪೂನಷ್ಟು ಈರುಳ್ಳಿ ರಸ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ಫೈನಲಿ 1 ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀವಿ. ಏನಕ್ಕೆ ಅಲೋವೆರಾ ಜೆಲ್ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಹೇರು ಸ್ಮೂತ್ನಿಂಗಾಗಿ ಆ್ಯಂಡ್ ಶೈನಿಯಾಗಿ ಬರೋದಕ್ಕೋಸ್ಕರ ಈ 1 ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾಯಿದ್ದೀವಿ. Because aloe vera ಜೆಲ್ಲಲ್ಲಿ ವಿಟಮಿನ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ನಮ್ಮದು ಹೇರು ಸಿಲ್ಕಿಯಾಗಿ ಕಾಣುತ್ತೆ. ಸೊ ಫೈನಲಿ ರೆಡಿ ಆಯಿತು. ಇದನ್ನು ಒಂದು ಮಿಕ್ಸಿ ಗ್ರೈಂಡರ್ಗೆ ನಾವೇನು ಈಗ ರೆಡಿ ಮಾಡ್ಕೊಂಡಿದ್ದೀವಿ ಮಿಶ್ರಣನ ಹಾಕ್ಕೊಳ್ಳಿ. ಹಾಕ್ಕೊಂಡು ಜಸ್ಟ್ 30 ಸೆಕೆಂಡ್ಸ್ ಗ್ರೈಂಡ್ ಮಾಡ್ಕೊಳ್ಳಿ ಸಾಕು. ಗ್ರೈಂಡ್ ಮಾಡಿಕೊಂಡ್ರೆ ಸೆರಮ್ ರೆಡಿ ಆಯಿತು. ನೋಡಿ, ಈ ಥರ ಸೆರಮ್ ರೆಡಿ ಆಯಿತು. ಈ ಸೆರಮ್ನ ನೀವು ಒಂದು ಬಾಟಲ್ ಆರ್ ಕಂಟೈನರ್ ಇದಕ್ಕೆ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಮಿನಿಮಮು ಅಂತ ಅಂದರೆ ನಾನು 15 ಡೇಸ್ ಯೂಸ್ ಮಾಡ್ತೀನಿ ಈ ಸೆರಮ್, ಆರ್ 1 ಮಂತ್ ಬರುತ್ತೆ. ನಿಮ್ಮ ಮನೇಲಿ ಫ್ರೀಝರ್ ಇದ್ದರೆ 1 ಮಂತ್ ಇಟ್ಕೊಳ್ಳಿ. ವಿತೌಟ್ ಫ್ರೀಝರ್ ಅಂತ ಅಂದರೆ 15 ಡೇಸ್ ಬರುತ್ತೆ ಸೆರಮು. ಸೊ ಈ ಥರ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ guys. First hair serum apply ಮಾಡೋಕ್ಕಿಂತ ಮುಂಚೆ ನಿಮ್ಮ ಕೂದಲನ್ನ 2 ಪಾರ್ಟೀಷನ್ ಮಾಡ್ಕೊಳ್ಳಿ ಗೈಸ್. ಹೇರ್ ಸೆರಮೇ ಅಂತಲ್ಲ, ನೀವು ಆಯಿಲ್ ಹಚ್ಕೋಬೇಕಾದ್ರೂ ಅಷ್ಟೇ, ನೀವು ಯಾವಾಗಲೂ 2 ಪಾರ್ಟೀಷನ್ ಮಾಡ್ಕೋಬೇಕು ಕೂದಲನ್ನ. ಯಾಕೆ ಅಂದರೆ ಹೇರ್ ಸೆರಮ್ ಅಪ್ಲೈ ಮಾಡುವಾಗ ಫಸ್ಟು ನೀವು ಅಪ್ಲೈ ಮಾಡಬೇಕಾಗಿರೋದು ರೂಟ್ಗೆ. ಸೊ ರೂಟ್ ತುಂಬಾ ಇಂಪಾರ್ಟೆಂಟು. ನಾನು ಯಾವ ಥರ ಅಪ್ಲೈ ಮಾಡ್ಕೋತಾ ಇದ್ದೀನಿ ರೂಟ್ಗೆ, ಅದೇ ಥರನೇ ರೂಟ್ಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ನಮ್ಮ ಕೂದಲನ್ನ ಗ್ರೋತ್ ಮಾಡೋದೇ ನಮ್ಮ ಕೂದಲಿನ ಬೇರುಗಳು. ಸೊ ಬೇರು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ನಾನು ಯಾವ ಥರ ಅಪ್ಲೈ ಮಾಡ್ಕೋತಾ ಇದ್ದೀನಿ ಆ ಥರ ಅಪ್ಲೈ ಮಾಡ್ಕೊಳ್ಳಿ.
ಫುಲ್ ಹೇರ್ಗೆಲ್ಲ ಅಪ್ಲೈ ಮಾಡಿಕೊಂಡು, ಮತ್ತು hair ತುದಿ ಇದೆಯಲ್ಲ ಅದಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಯಾಕೆಂದರೆ hair ತುದಿ ಒಡೆಯೋದು ಚಾನ್ಸಸ್ ತುಂಬ ಇದೆ. ಅದಕ್ಕೋಸ್ಕರ ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಅದು ರೆಡ್ಯೂಸ್ ಆಗುತ್ತೆ. ಸೊ ನಾನು ಅಪ್ಲೈ ಮಾಡ್ತಾಯಿದ್ದೀನಲ್ಲ ಆ ಥರ ಅಪ್ಲೈ ಮಾಡಾದಮೇಲೆ ಒಂದು 10 ಮಿನಿಟ್ಸ್ ಆದರೂ ಆರ್ 5 ಮಿನಿಟ್ಸ್ ಆದರೂ ಮಸಾಜ್ ಮಾಡ್ಕೊಳ್ಳಿ ಗೈಸ್. ಯಾಕೆಂದರೆ ಸೆರಮು ಫುಲ್ಲು ರೂಟ್ಗೆ ಇಳೀಬೇಕು. ಸೊ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ಇದನ್ನು ಮಿನಿಮಮ್ ಅಂತಂದರೂ 30 ಮಿನಿಟ್ಸ್ ಆದರೂ ಕೂದಲನ್ನ ನೆನೆಯಕ್ಕೆ ಬಿಡಿ. ಕೂದಲನ್ನ ನೆನೆಯಕ್ಕೆ ಬಿಟ್ಟು ಆಫ್ಟರ್ 30 ಮಿನಿಟ್ಸ್ ಆದಮೇಲೆ ಸ್ನಾನ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಸ್ನಾನ ಮಾಡಿಕೊಂಡು hair ಡ್ರೈ ಮಾಡ್ಕೊಂಡು ಬಂದೆ. ನೋಡಿ ಗೈಸ್, ನನ್ನ ಕೂದಲು ಎಷ್ಟು ಶೈನಿಯಾಗಿ, ಎಷ್ಟು ಸಿಲ್ಕಿಯಾಗಿ, ಎಷ್ಟು ಬ್ಲ್ಯಾಕಿಯಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೂ ಕೂಡ ಅದೇ ಥರನೇ ಆಗುತ್ತೆ, ಹೇರು ಗ್ರೌತ್ ಆಗುತ್ತೆ. ನಂಬಿ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ನೀವು ಮನೇಲೇ ಆರಾಮಾಗಿ ಜಸ್ಟ್ 2 ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು hair ಸೆರಮ್ನ ಆರಾಮಾಗಿ ಪ್ರಿಪೇರ್ ಮಾಡ್ಕೋಬೋದು. ಸೇಮ್ ನನ್ನ ಥರನೇ ನಿಮಗೂ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಲೈವ್ ಎಕ್ಸಾಂಪಲ್ ನಾನೇ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಶೈನಿಯಾಗಿ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಮಿನಿಮಮ್ ಅಂತಂದರೂ ವೀಕ್ಲಿ 1 ಆರ್ 2 ಟೈಮ್ಸ್ ನೀವು ಈ ಥರ ಮಾಡ್ಕೊಂಡು ಬಂದರೆ ಸಾಕು ಗೈಸ್. ನೀವು 1 ಮಂತಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಹಾಗೆ ನೀವೇ ನಂಗೆ ಕಮೆಂಟಲ್ಲಿ ಹೇಳ್ತೀರಾ ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಟ್ರೈ ಮಾಡಲೇಬೇಕು ನೀವು. ಇದನ್ನು ಟ್ರೈ ಮಾಡಿ ಗೈಸ್, 100ಗೆ 100% ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನಾನು ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ guys. Take care all, bye. Next ವ್ಲಾಗಲ್ಲಿ ಸಿಗ್ತೀನಿ. Take care.